ಸೂರ ಇಲ್ಲದೆ ಇದು ಸುಮ್ಮನೆ ಚೀರಾಡ್ತದೋ ಅಫ್ಜಲ್ಪುರ ಸಿದ್ದು ಹಸಿ ಹೆಣ
ಹೆಣ ಹೆಣ ಹೆಣ.
ಇಲ್ಲ, ಇರೋದೇ ಮೊದಲು ಹಸಿ ಹೆಣಗಳು.
ಹೌದು.
ನಿಮ್ಮನ್ನು ತಂದು ನಮ್ಮ ಬಾಜು ಕಾಕೇಶನ ನಮ್ಮ ತಲೆ ತಿತ್ತೀರಿ ಅಣ್ಣ ನೀವು.
ಹೌದು.
ಹಾ, ಇಲ್ಲ ಎದುರಾಗ ಬರ್ತೀರಿ ಬರ್ರಿ ಅತ್ತ. ನೀ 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 ಎದಕ್ಕತ್ತಿ ಅದಕ್ಕೆ ತಯಾರು ನೋಡಿ.
ಎದ್ರಾಗ ಬರ್ತೀರಿ ಬರ್ರಿ. ನೋಡಿ ಇವತ್ತು ನಾವು.
ಅಫ್ಜಲ್ಪುರ ಸಿದ್ದು ಭಾಳ ಜಿಗಿದ್ಯಾಡಿ ಕುಣದ್ಯಾಡಿ ಕೆಲವೊಂದು ಮಾತು ಮಾಳಿಂಗರಾಯನ ಮೇಳದವರು ಕುಬಿ ಎಟ್ಟದ ಇವತ್ತ
ಆಹಾ. ಹೌದು. ಮಾತುಗಳನ್ನ ಹೇಳದೆ ಅಷ್ಟು ಕುಣಿರಿ.
ಬೆಕ್ಕಾದಂಗ ಕುಣಿರಿ. ಎದುರಾಗ ಬರ್ತೀರಿ ಬರ್ರಿ, ಮಾತಾಡೋದ್ರಾಗ ಬರ್ತೀರೋ ಏನು ಬಾರ್ಸಾಡೋದ್ರಾಗ ಬರ್ತೀರೋ ಏನು ಹಾಡುದ್ರಾಗ ಬರ್ತೀರೋ ಏನು ತಾಳಿನವ್ರದಾಗ ಕುಣದಾಡುದ್ರಾಗ ಬರ್ತೀರೋ ಎದುರಾಗ ಬರ್ತೀರಿ ಬರ್ರಿ.
ಎದ್ರಾಗ ಬರ್ತೀರಿ ಬರ್ರಿ, ಎದ್ರಾಗ ಬರ್ತೀರಿ. ಹೌದು. ಖರೇ
ಮಾಳಿಂಗರಾಯನ ಮಟ್ಟ ಮನಿ ಅವರ ನೀರ, ಮಾಳಳ್ಳಿ ಸಂಘದ ನೀರ ನಾ ನೋಡಿ ಬಿಡ್ತೀನಿ ಅಂತ ಸೂರಿಗೆ ನಿನ್ನಲ್ಲಿ ತಾಕತ್ತಿತ್ತು ಅಮೋಘ ಸಿದ್ಧ ನಿನಗಟ್ಟ ಶಕ್ತಿ ಕೊಟ್ಟಿದ್ದ ಪತ್ರ ಅವನ ಮಗ್ಗಲಕ್ಕೆ ನಿಂತು ಒಂದೇ ನುಡಿ ಅವ ಆಡದಂತ ಸೂರಿಗೆ ಹಾಡಿ ತೋರ್ಸು.
ನೀರ. ಆಹಾ. ಅವನು ಹೇಳ್ದ.
ಹೌದು ಸಿದ್ದು ಅಂತೇಳಿ ಕಿಶದ ಜುಬ್ಬ ಚಪ್ರಸ್ತೀನಿ ಕುಡ್ಸೋಲೆ ನಿನಗೆ.
ಹೌದು ಗಬರು.
ಶ್ರೀ ಗುರುವೇ ನಮಃ.
ಹೌದು.
ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ
ಆಹಾ.
ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಹೇ.
ಹೌದು.
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕರೆನಿಸಿಕೊಂಡಿರ್ತಕ್ಕಂಥ
ಆಹಾ. ಏನಾಯ್ತ್ರಿಪ್ಪ? ಹೌದು ಹೌದು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಭಜ 21 ಲಕ್ಷ, ಒಟ್ಟು 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿಸಿ ಅವುಗಳ ಪರಿಪಾಲನೆಯನ್ನು ಮಾಡಿ ಅವುಗಳ ಲಯವನ್ನು ಮಾಡತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರಂಗಳ ಪರಮ ಪವಿತ್ರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ದೀರ್ಘದಂಡವತ್ತು ಪ್ರಣಾಮಗಳನ್ನು ಸಲ್ಲಿಸುತ್ತ
ಹೌದ್. ಯಾರೀಪ? ಆಹಾ. ಸಲ್ಲಿಸುತ್ತ
ಕೈಲಾಸಗಿರಿಯಲ್ಲಿ ಶಿವನ ಸದೋಜಾತ ಮುಖದಿಂದ ಉದಯಿಸಿ ಬಂದು ದಾರುಕನನ್ನ ದಾಟಿದ ತಪ್ಪಿಗಾಗಿ ಶಿವ ಹೇಳಿದ ಮಾತಿನಂತೆ ಕೈಲಾಸವನ್ನು ತೊರೆದು ಭೂಮಂಡಲದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಸೋಮನಾಥ ಲಿಂಗದಿಂದ ಉದಯಿಸಿ ಬಂದು ಲೋಕವನ್ನು ಸಂಚಾರ ಮಾಡಿ ಶಿವಧ್ಯಾನಿ ಶಿವಜ್ಞಾನಿ ಎನಿಸಿಕೊಂಡಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಚರಣಾರವಿಂದಗಳಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹಾಕುತ್ತೆ
ಉದಯಿಸಿ ಬಂಧು. ಹೌದು. ತೊಳೆದು ಉದಯಿಸಿ ಬಂಧು. ಯಾರೀಪ? ಹಾಕುತ್ತಾ ಹಾಕುತ್ತ
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಚಂದನಗಿರಿಯ ಅರಸ ಭರಮದೇವ ಸುರಾವತಿಯ ಪುಣ್ಯ ದಂಪತಿಗಳ ಉದರದಲ್ಲಿ ಜನ್ಮಿಸಿ ಬಂದು ಧರಣಿಯ ಮೇಲೆ ಅವತಾರವನ್ನ ತಾಳಿ ಜೋಗಾಸುರನನ್ನು ಹೊಡೆದು ಜೋಗನಾಥನೆನಿಸಿ, ಕೋಪಾಸುರನನ್ನು ಹೊಡೆದು ಕೋಪನಾಥನೆನಿಸಿ, ಕೋಣಾಸುರ ದೈತ್ಯನನ್ನ ಮರ್ದನ ಮಾಡಿ ಕೊಣ್ಣೂರ ಗ್ರಾಮದೊಳು ಖರೆ ಸಿದ್ಧನೆಂಬ ನಾಮೆಯಿಂದ ಉಳಿದು ಘೋಡಗೆರೆ ಗುಡ್ಡದಲ್ಲಿ 12 ವರ್ಷ ತಪಸ್ಸನ್ನ ಗೈದು ಶಿವನನ್ನ ಒಲಿಸಿಕೊಂಡು ಸವಿಲಾರದಂತ ಶಿಷ್ಯನನ್ನ ಪಡೆದು ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕ ಸತ್ಯರ ಗ್ರಾಮ ಶಿಡಿಯಾನ ಮಠದೊಳಗ ಶಿಷ್ಯನಿಂದ ಸೇವೆಯನ್ನ ಪಡೆದಿರತಕ್ಕಂಥ ಉರಿಮಾರಿ ದೇವರು, ಉಗ್ರಗಣ್ಣಿನ ದೇವರು, ಹರಿಯುವ ಹಾವಿನ ಗಂಡ, ಹೊರೆಯುವ ಕೆಚ್ಚಿನ ಗಂಡ, ಯಾವ ನನ್ನಪ್ಪ ಸಿದ್ಧ ಬೀರೇಶ್ವರನ ಪರಮ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹಾಕುತ್ತ
ಆಹಾ, ಇವ್ರು ಯಾರೀಪ? ಜನ್ಮಿಸಿ ಬಂಧು. ಹಡ. ಹೌದು. ಉಳಿದು ಪಡೆದು ಆಹಾ. ಯಾರೀಪ? ಹಡ. ಹಾಕುತ್ತ ಹಾಕುತ್ತ
ಬೀರಲಿಂಗೇಶ್ವರನ ಆತ್ಮೀಯ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಯಾವತ್ತೂ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಯಾವ ಜಾಗ್ರತಾಪುರ ತಾಲೂಕ ಮಹಾರಾಷ್ಟ್ರ ರಾಜ್ಯದ ಯಾವ ಹುಲಿಜಂತಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಭಾರಮತಿ ಅರಸ ತುಕ್ಕಪ್ರಾಯ ಅಮೃತಬಾಯಿಯ ಪುಣ್ಯ ದಂಪತಿಗಳ ಉದರದಲ್ಲಿ ಜನ್ಮಿಸಿ ಬಂದು ಧರಣಿಯ ಮೇಲೆ ಅವತಾರವನ್ನು ತಾಳಿ ಬಾಲಲೀಲೆಯನ್ನ ತೋರಿ ಶಿವನನ್ನ ಧರೆಗಿಳಿಸಿ ಧರೆಯನ್ನ ಪರಮ ಪಾವನ ಕ್ಷೇತ್ರವನ್ನಾಗಿ ಮಾಡಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕ ಸುಕ್ಷೇತ್ರ ಹುಲಿಜಂತಿ ಪುಣ್ಯ ಭೂಮಿಯಲ್ಲಿ ವಾಸವಾಗಿರ್ತಕ್ಕಂಥ ಮಹಾಮಹಿಮ ಪವಾಡ ಪುರುಷ ಸಿದ್ಧ ಪುರುಷ ತ್ರಿಕಾಲಜ್ಞಾನಿ ನನ್ನಪ್ಪ ಮಾಳಿಂಗರಾಯನ ಕರ್ತೃ ಗದ್ದಿಗೆಗೂ ಕೂಡ ಹಣೆ ಹಚ್ಚಿ ನಮಸ್ಕಾರ ಮಾಡುತ್ತ ಯಾವತ್ತು ಕಲ್ಯಾಣ ಕರ್ನಾಟಕದ ಹುಲಿಜಂತಿ ಎಂದು ಪ್ರಖ್ಯಾತಿಯಾಗಿರುವಂತ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಸುಕ್ಷೇತ್ರ ಎನ್ನ ಮಾಳಹಳ್ಳಿ ಪುಣ್ಯ ಭೂಮಿಯಲ್ಲಿ ವಾಸವಾಗಿರತಕ್ಕಂಥ ಮಹಾಮಹಿಮ ಪವಾಡ ಪುರುಷ ಸಿದ್ಧ ಪುರುಷ ನನ್ನಪ್ಪ ಮಾಳಿಂಗರಾಯನ ಚರಣಾರವಿಂದಗಳಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹಾಕುತ್ತ ಯಾವತ್ತು ಈ ಒಂದು ಕಾರ್ಯಕ್ರಮದ ಕಾರಣೀಕರ್ತನಾಗಿರ್ತಕ್ಕಂಥ ಪವಾಡ ಪುರುಷನಾಗಿರ್ತಕ್ಕಂಥ ಈ ಒಂದು ಯಾವ್ದ್ರಿ ದೇವರು ಹಾ ಗುಡ್ಡಾಳ ಗ್ರಾಮದಿಂದ ಈ ಗ್ರಾಮಕ್ಕೆ ಬಂದು ಗೃಹ ಪ್ರವೇಶ ಮಾಡಿಕೊಂಡು ಭಕ್ತರಿಗೆ ಆಶೀರ್ವಾದ ರೂಪವಾಗಿ ನಿಂತುಕೊಂಡು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಕ್ತರಿಗೆ ಬೇಡಿದ್ದನ್ನ ಕರುಣಿಸುವಂತ ನನ್ನಪ್ಪ ಕೆಂಚರಾಯ ಮುತ್ತನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹಾಕುತ್ತೆ.
ಇವ್ರು ಯಾರೀಪ? ಆಹಾ ಹೊಡೆದೋಡಿಸಿ ಹೌದು ಆಹಾ ಹೌದು ಜನ್ಮಿಸಿ ಬಂದು ತೋರಿ ಹೌದು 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 ಯಾರೀಪ? ನನ್ನಪ್ಪ ಮಾಡುತ್ತ ಯಾವ್ದ್ರಿಪ್ಪ? ಹೌದು ಹೌದು ಆಹಾ ಹಾಕುತ್ತ ಹೌದು ಯಾರೀಪ? ಗುಡ್ಡಾಳ. ಹೌದಾ ಮಾಡಿಕೊಂಡು ನಿಂತುಕೊಂಡು ಹೌದು ಹೌದು ಹಾಕುತ್ತ
ಆ ಕೆಂಚರಾಯ ದೇವರ ಜಾಗರಣೆ ನಿಮಿತ್ತವಾಗಿ ಇಲ್ಲಿ ಬಂದು ಕೂಡಿರುವಂತ ಗ್ರಾಮದ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ
ಏನು ಮಾಡ್ಯಾರೀಪ? ಹೌದಾ 90 ಹೊಡೆದ ಕಂಪನಿಗೂ. ಓ ಇಲ್ಲಿ ನಮ್ಮ ಅಣ್ಣ ಒಬ್ಬನೇ ಕುಂತಾನ್ರಿ.
ಇದ್ಯಾವುದ ಮಗನ
ಹೌದಾ?
ಖರೆ ಅಟ್ಟೆ ಹೊಡೆದನೆಂದೇವ, ಹೆಚ್ಚು ಕಡಿಮೆ ಆಗಿರ್ತದೆ.
ಹೌದು ಹೌದು, 90ನೇ ಹೊಡೆದಾನ್ರಿಪ್ಪ. ಹೌದು
ಕುಡ್ದಂತ ದೈವದೊಳಗೆ ಅಂಥವ್ರು ಇರ್ತಾರೆ, ಒಳ್ಳೆ ಮಂದಿನೂ ಇರ್ತದೆ.
ಆಹಾ ಹೌದು
ಖರೆ ಕುಡ್ದವ್ರೆಲ್ಲ ಕೆಟ್ಟವರಲ್ಲ, ಕುಡಿಲಾರದವ್ರು ಎಲ್ಲ ಒಳ್ಳೆಯವರಲ್ಲ.
ಆಹಾ ಹೌದು ಹೌದು ಒಳ್ಳೆಯವರಲ್ಲ
ಅದಕ್ಕೆ ಕುಡಿಲಿ ಕುಡಿಲಾರ್ದ ಇರಲಿ, ಹ್ಯಾಂಗ ಕೂತ್ರು ಸಹಿತ ದೈವ ಅನಿಸ್ಕೊಂಡದ.
ಇರ್ಲಿ. ಹೌದು ಹೌದು
ಕೂಡದಂತ ದೈವಕ್ಕೆ ಯಾವ ಮಳ್ಳಳ್ಳಿ ಸಂಘದ ವತಿಯಿಂದ ಕೂಡದಂತ ಸಭಾ ಸುಮಾರು ಒಂದು 100-200 ಜನರೇ ಇರಬೇಕು.
ಏನು ಮಾಡ್ಬೇಕಂದಿರಿಪ್ಪ? ಇರಬೇಕು.
ಖರೆ ನಿಮ್ಮೆಲ್ಲರಿಗೂ ಬಂದ ಕೇಶಿಂದ ಪಾದ ಹಿಮುಟ್ಟ ಕೇಶಿಂದ ನಮಸ್ಕಾರ ಮಾಡೋದ್ರಾಗ ಟೈಮ್ ಭಾಳ ಆಗುತ್ತದೆ.
ಪಂಕ್ ಹೊಡಿತದ.
ಯಾಕಂದ್ರೆ ಕರೆಂಟ್ ಹೋಗಿ ಭಾಳಷ್ಟು ಟೈಮ್ ಆಗ್ಯದ ಈಗಾಗಲೇ.
ಹೌದು ಹೌದು
ಅದಕ್ಕೆ ಸಮಯ ವ್ಯರ್ಥ ಮಾಡ್ಲಾರ್ದೇನೆ ಈ ಮೈಕನೇ ನಿಮ್ಮ ಪಾದ ಅಂತ ಹೇಳಿ ತಿಳ್ಕೊಂಡು ನಿಮ್ಮೆಲ್ಲರ ಪಾದಕ್ಕೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಏನ್ ಮಾಡ್ಬೇಕಂದಿರಿಪ್ಪ? ಹೌದು ಹೌದು ಏನಾಯ್ತ್ರಿಪ್ಪ?
ಪುಣ್ಯಾತ್ಮರೇ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆಗೆ ಹೇಳ್ತಾರೆ ಮಾತು.
ಏನ್ ಹೇಳ್ತಾರ ಮಾತ?
ಭಕ್ತಿಯಿಂದಲೇ ಶಕ್ತಿ, ಭಕ್ತಿಯಿಂದಲೇ ಮುಕ್ತಿ, ಭಕ್ತಿ ವಿರಕ್ತಿ ಅಳಿದರೆ ಜಗದೊಳಗೆ ಮುಕ್ತಿಯೇ ಇಲ್ಲೆಂದ ಸರ್ವಜ್ಞ.
ಮುಕ್ತಿ. ಹೌದು ಹೌದು.
ಇನ್ನೊಂದು ಕಡೆ ಬಸವಣ್ಣವ್ರು ಹೇಳ್ತಾರ ಮಗನ.
ಏನ್ ಹೇಳ್ತಾರಿಪ್ಪ ಮಾತ ಬಸವಣ್ಣವರು?
ಭಕ್ತಿ ಇಲ್ಲದ ಬಡವನಾನಯ್ಯ ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚಿಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ.
ಹೌದು.
ಎಲ್ಲ ದಾಸರೊಡಗೂಡಿ ನನಗೆ ಭಕ್ತಿ ಭಿಕ್ಷೆ ನಿತ್ತಾಗ ಎನ್ನ ಪಾತ್ರೆ ತುಂಬಿತು ನೋಡ ಕೂಡಲ ಸಂಗಮ ದೇವ.
ಹೌದು ಹೌದು.
ಕರೆ ಏನ್ ಹೇಳಿದ್ರು ಬಸವಣ್ಣವರು?
ಏನ್ ಹೇಳ್ಯಾರಿಪ್ಪ?
ಭಗವಂತ ರೇವಣ ಸಿದ್ಧ ಭೀರದೇವ ಮಾಳಿಂಗರಾಯ ಕೆಂಚರಾಯ ಮುತ್ತೆ ನಮಗೆಲ್ಲಾನು ಕೊಟ್ಟಾರೆ, ಹಣ ಕೊಟ್ಟಾರ, ಆಸ್ತಿ ಕೊಟ್ಟಾರ, ಹೊಲ ಕೊಟ್ಟಾರ, ಮನಿ ಕೊಟ್ಟಾರ, ಸಿಂದಗಿ ಒಳಗೆ ಪ್ಲಾಟ್ ಕೊಟ್ಟಾರೆ.
ಹೌದು. ಎಲ್ಲಾನು ಕೊಟ್ಟಾರ, ಹೌದು.
ಆ ಪ್ಲಾಟಿಂಗಿನೊಳಗೆ ಬಿಲ್ಡಿಂಗ್ ಕಟ್ಟಿಸುವಂತ ಶಕ್ತಿ ನಮಗ ಕೊಟ್ಟಾರೆ.
ಆ ಮನೆಗೊಂದು ಹೆಂಡತಿನ ತರುವಂತ ಶಕ್ತಿನೂ ಕೊಟ್ಟಾರ.
ಕರೆ ಹೆಂಡತಿನೂ ಕೊಟ್ಟಾರ, ಮಕ್ಕಳನ್ನು ಕೊಟ್ಟಾರ, ಮೊಮ್ಮಕ್ಕಳನ್ನು ಕೊಟ್ಟಾರ.
ಹೌದು.
ಎಲ್ಲಾ ರೀತಿಲಿಂದನೂ ಸುಖ ಸಂಪದ್ಭರಿತವಾಗಿರ್ತಕ್ಕಂಥ ಸಂಸಾರವನ್ನ ಭಗವಂತ ನಮಗ ಕರುಣಿಸ್ಯಾನ.
ಕರುಣಶ್ಯಾನ.
ಇದು ಎಲ್ಲಾನು ಕೊಟ್ಟು ಒಂದರೊಳಗೆ ಬಡತಾನಿಟ್ಟ ಅಂತ ಹೇಳಿದ ಬಸವಣ್ಣ.
ಹೌದು. ಯಾವ್ದ್ರಾಗ್ರೀಪ ಬಡತಾನ?
ಭಕ್ತಿ ಅನ್ನುವಂಥ ವಿಷಯದೊಳಗ.
ಅದು ಹ್ಯಾಂಗ್ರೀಪ?
ಆ ಭಕ್ತಿ ಅನ್ನುವಂಥ ವಿಷಯದೊಳಗೆ ನಾವು ಬಹಳ ಬಡವರಿದೀವು.
ಹೌದು.
ಆ ಭಕ್ತಿ ಬಡತನ ನಮ್ಮಿಂದ ದೂರ ಆಗಬೇಕಾಗ್ಯದಪ್ಪ ಅಂತಂದ್ರೆ ನಾವೇನು ಮಾಡ್ಬೇಕಾಗ್ಯದ?
ಇಲ್ಲಿ ಕುಂತೋಸ್ ಮಂದಿ ಎಲ್ಲ ಇವ್ರಂಗ ಮಕ್ಕ ಬೇಕಾಗ್ಯದ್ರಿಪ್ಪ. ಓ
ಮಗನ ಮಕ್ಕೊಂಡ್ರೆ ಇನ್ನಿಟ್ಟ ಭಕ್ತಿ ಬಡತನ ಹೆಚ್ಚಿಗೆ ಆಗುತ್ತದೆ.
ಹೌದು ಹೌದು.
ಕರೆ ಭಕ್ತಿ ಅನ್ನುವಂಥ ಬಡತನ ಹೋಗಿ ಭಕ್ತಿಯೊಳಗೆ ನಾವು ಶ್ರೀಮಂತರಾಗಬೇಕಾಗ್ಯದಪ್ಪ ಅಂತಂದ್ರೆ ಎಲ್ಲಿ ಪುರಾಣ ಪ್ರವಚನ ಆಧ್ಯಾತ್ಮ ತತ್ವದ ನುಡಿಗಳು ನಡೆದಿರ್ತಾವ, ಎಲ್ಲಿ ಭಜನ ಕೀರ್ತನ ಡೊಳ್ಳಿನ ಪದಗಳು ನಡೆದಿರ್ತಾವ ನೋಡು, ಅಂತ ಜಾಗದೊಳಗೆ ಹೋಗಿ ಕೂತು ಕೇಳುವುದೇ ಆಗಲಿ ಹಾಡೋದೇ ಆಗಲಿ ಮಾಡಿದ್ರೆ ನಮ್ಮಲ್ಲಿರುವಂಥ ಕರ್ಮದ ಗಂಟನ ಶಿಷ್ಯ ಹೋಗಿ ನಮ್ಮಲ್ಲಿರುವಂಥ ಭಕ್ತಿ ಬಡತನ ಅನ್ನುವಂಥದ್ದು ದೂರಾಗಿ ಭಕ್ತಿ ಶ್ರೀಮಂತಿಕೆ ಬೆನ್ನ ಹತ್ತಿ ನಮ್ಮ ಮನೆ ಹೊಕ್ಕೋತದ ತಿಳ್ಕೇಶಿಂದ ಜ್ಞಾನಿ ಹೇಳಿದಂಥ ಮಾತದ ಪುಣ್ಯಾತ್ಮರೇ.
ಆಹಾ. ಹೌದು ಹೌದು. ಹೌದು. ಮಾಡಿದ್ರೆ ಹೋಗಿ ದೂರಾಗಿ ಹೌದು ಹೌದು.
ಅಂತ ಜ್ಞಾನಿ ಮಾತಿನ ಮ್ಯಾಗ ವಿಶ್ವಾಸ ಕೊಟ್ಟು ಕೆಂಚರೈ ಮುತ್ತಿನನ್ನ ಗೃಹ ಪ್ರವೇಶ ಮಾಡಿಕೊಂಡು ಅಣ್ಣವ್ರ ಹೆಸರು ಏನ್ರಿ?
ಕೊಟ್ಟು ಮಾಡಿಕೊಂಡು
ಮನಿ ಮಾಲಕರ ಹೆಸರು
ಮನೆ ಮಾಲಕರ ಸರಿ.
ನಮ್ಮ ಅಂಟ್ರಗಲ್ ಹನುಮಂತಣ್ಣವರು.
ಆಹಾ, ಅಂಡ್ರಗಲ್ಲ.
ಅಂಡ್ರಗಲ್ ರೀ, ಹಾ ಅಂಡ್ರಗಲ್ ಹನುಮಂತಣ್ಣವರು ಬಹಳಷ್ಟು ಭಕ್ತಿಯಿಂದ ಕೆಂಚರಾಯನನ್ನ ತನ್ನ ಮನೆಗೆ ಬರಮಾಡಿಕೊಂಡು ಆ ಭಗವಂತನ ಮುಂದಾಗಲಿ ಹಿಂದಾಗಲಿ ಒಟ್ಟ ಅವ ಕುತ್ತತ್ತ ಜಾಗದೊಳಗೆ ನಾವು ಜಾಗರಣೆ ಮಾಡಿದ್ರೆ, ಭಗವಂತನ ನಾಮಸ್ಮರಣೆ ಹೊತ್ತೊಂಡುತನ ಮಾಡಿದ್ರೆ ಭಕ್ತಿ ಬಡತನ ಅನ್ನುವಂಥ ದೂರ ಮಾಡ್ತಾನ ತಿಳ್ಕೊಂಡು ಕೆಶಿಂದ ಎರಡು ಸಂಘಗಳನ್ನ ಬರಮಾಡಿಕೊಂಡಾರ.
ಹೌದಾ? ಕೊಂಡು ಹೌದಾ ಮಾಡಿದ್ರೆ ಏನು ಮಾಡ್ಯಾರಿಪ್ಪ? ಹೌದು ಹೌದು.
ಯಾವ್ಯಾವ ಪತ್ತ ಕೇಳಿದ್ರೆ ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕ ಯಾವ್ದ್ರಿ ಅದು?
ಯಾವ್ಯಾವ್ರಿಪ್ಪ? ಹೌದಾ?
ಆ ಅಫಜಲಪುರ ಪಟ್ಟಣದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಒಂದು.
ಒಂದು.
ಇನ್ನು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಸುಕ್ಷೇತ್ರ ಮಾಳಹಳ್ಳಿ ಗ್ರಾಮದ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಇದು ಒಂದು.
ಆಹಾ. ಇದು ಒಂದು.
ಈ ಹಾಡುವಂಥ ಸಂಘಗಳು ಕೊಡದಂಥ ದೈವಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ನಿಮ್ಮ ಮಕ್ಕಳಿದ್ದಂಗ ಈ ಮಕ್ಕಳು ಮಾಡುವಂಥ ಸೇವೆಯೊಳಗೆ ಮಾತಾಡುವಂಥ ಮಾತಿನಲ್ಲಾಗಲಿ, ಹಾಡುವಂಥ ಸೂರಿನಲ್ಲಾಗಲಿ, ಬಾರ್ಸಾಡುವಂಥ ವಾದ್ಯದೊಳಗಾಗಲಿ, ಬರೆದಿರುವಂಥ ಸಾಹಿತ್ಯದೊಳಗಾಗಲಿ ಏನಾದರೂ ಲೋಪದೋಷಗಳು ಆಗಬಹುದು.
ಹ್ಯಾಂಗ್ರೀಪ? ಮಕ್ಕಳಿದ್ದಂಗ ಹೌದು. ಹೌದು ಹೌದು. ಯಾಕೆ ಅಕ್ಕವ್ರಿಪ್ಪ? ಏನು ಪುಕ್ಕಟ ಬಂದಿರಿ? 10,000 ಹಣ ಚಂದ ಮಾಡಿ ಕರ್ಸ್ಯಾರ ನಿಮ್ಮಿಬ್ಬರಿಗೆ.
<laughs> ಮಗನ
ಅದ್ರ ಲೈಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡಕತ್ತಾವ.
ಕರೆ ಅಂದ್ರೆ ನಿಂದೇನು ಅಭಿಪ್ರಾಯ?
ತಪ್ಪಾಗ್ಲಾರ್ದಂಗ ನಡ್ಕೊಂಡು ಹೋಗ್ಬೇಕು ಹೊತ್ತೊಂಡುತನ.
ರೊಕ್ಕ ಕೊಟ್ಟು ನಿಮ್ಮನ್ನ ಇಲ್ಲಿಗೆ ಕರ್ಸ್ಯಾರಪ್ಪ ಅಂತಂದ್ರೆ ತಪ್ಪಾಗಲಾರ್ದಂಗೆ ನೀವು ಹಾಡ್ರಿ ಅನ್ನೋದು ನಿನ್ನ ಉದ್ದೇಶ.
ಹೌದು
ಕರೆ ನಡೆಯುವಂಥ ಮನುಷ್ಯ ಎಡುವುದು ಸಹಜ ಅದ ಮಗನ, ಹಾಡುವಂಥ ಮನುಷ್ಯ ತಪ್ಪುದು ಸಹಜ ಅದ.
ಹೌದು. ಮುಂಜಾನೆ ಕಮಿಟಿಯವ್ರು 5,000 ಕಟ್ಟು ಮಾಡೋದು ಸಹಜ ಅದ.
<laughs> ಹಿಂಗಂದಿ ಕರೆ ಇರಲಿ ಪುಣ್ಯಾತ್ಮರೇ, ತಪ್ಪಾಗಲಾರ್ದಂಗೆ ಹಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಹೌದು ಹೌದು ಹೌದು. ಹಾ ಹಾ.
ಕರೆ ಆಡೋದ್ರೊಳಗೆ ಸ್ವಲ್ಪ ಏನಾದ್ರೂ ವ್ಯತ್ಯಾಸ ಆಗಿ ಆದರೂ ಸಹಿತ ದೈವದ ಕ್ಷಮೆ ಇರಲಿ ಅಂತ ಹೇಳಿ ತಿಳ್ಕೊಂಡು ಬಾಳೇನು ಮಾತಾಡಲಾರ್ದನೆ ಸರಿಜೋಡಿ ಕಲಾವಂತರ ಕಡೆಗೆ ಹೋಗೋನು.
ಹಿರ್ತಾದ್ರಿ ಹೋಗ್ರಿಪ್ಪ ಆ ಕಡೆ ಹೈರಿ ಒಂಜರ.
ನಮ್ಮ ಅಫಜಲ್ಪುರ ಸಿದ್ದು ಭಾಳ ಜಿಗಿದ್ಯಾಡಿ ಕುಣದ್ಯಾಡಿ ಕೆಲವೊಂದು ಮಾತುಗಳನ್ನು ಹೇಳದೆ ಇವತ್ತ
ಹಾ ಹಾ. ಹೌದು. ಏನು ಹೇಳಿದ್ರಿಪ್ಪ ಮಾತ?
ಭಾಳ ಹಂಬಲ ಇಟ್ಟುಕೊಂಡ ಕೇಶಿಂದ ಇಲ್ಲಿ ತನಕ ನಾವು ನೀವು ಹಾಡ್ಲಿಕ್ಕೆ ಬಂದಿದ್ದೆವು.
ಬಂದಿದ್ದೆವು.
ಮಾಳಿಂಗರಾಯನ ಮೇಳದವರು ಕುಬಿ ಎಟ್ಟದ ಇವತ್ತ
ಅಷ್ಟು ಕುಣಿರಿ,
ಬೆಕ್ಕಾದಂಗ ಕುಣಿರಿ. ಎದರಾಗ ಬರ್ತೀರಿ ಬರ್ರಿ, ಮಾತಾಡೋದ್ರಾಗ ಬರ್ತೀರೋ, ಏನು ಬಾರ್ಸಾಡೋದ್ರಾಗ ಬರ್ತೀರೋ, ಏನು ಹಾಡುದ್ರಾಗ ಬರ್ತೀರೋ, ಏನು ತಾಳಿನವ್ರದಾಗ ಕುಣದಾಡುದ್ರಾಗ ಬರ್ತೀರೋ, ಎದ್ರಾಗ ಬರ್ತೀರಿ ಬರ್ರಿ.
ಎದ್ರಾಗ ಬರ್ತೀರಿ ಬರ್ರಿ, ಎದ್ರಾಗ ಬರ್ತೀರಿ. ಹೌದು. ಆಹಾ.
ಖರೇ ಮಾಳಿಂಗರಾಯನ ಮಟ್ಟಮನಿ ಅವರ ನೀರ, ಮಾಳಳ್ಳಿ ಸಂಘದ ನೀರ ನಾ ನೋಡಿ ಬಿಡ್ತೀನಿ ಅಂತ ಹೇಳ್ದ.
ನೀರ. ಆಹಾ. ಹೌದು.
ನೀವೆಲ್ಲರೂ ಕೂಡಿರಿ, ಈ ದೈವ ಈ ಎಲ್ಲಾನು ಕೂತ್ ಕಿಶಿಂದ ಕೇಳಿರಿ ಮಾತ.
ಕೇಳ್ಯಾರಿಪ್ಪ.
ಕರೆ ಸಿದ್ದು ನಿನಗೊಂದು ಮಾತು ಹೇಳೋದದ.
ಹೌದು. ಏನದರಿಪ್ಪ ಮಾತ?
ಬರೇ ನಮ್ಮ ಮನುಷ್ಯ ಹಾಡಿದ್ನಲ್ಲ ಸೂರ, ಹಾಡಿನ್ಯಾಗ ಬರುತ್ತೇನ, ಬಾರ್ಸದ್ರಾಗ ಬರುತ್ತೇನ, ತಾಳಿನ್ಯಾಗ ಬರುತ್ತೇನ ಅಂತ ಕೇಳ್ತಿಲ್ಲ ನೀನು.
ಅದು ಯಾವುದ್ರಾಗೂ ಬೇಡ.
ಬರೇ ನಾವು ಹಾಡು ಮನುಷ್ಯ, ಮುಮ್ಮ್ಯಾಳ ಹಾಡುವಂತ ಮನುಷ್ಯ ಹಾಡ್ತಾನ, ಒಂದು ನುಡಿ ಹಾಡ್ತಾನ ನಿನ್ನ ಬಾಜು ನಿಂತು.
ಹೌದಾ?
ನಿನ್ನ ನುಡಿಯರೇ ಕೊಡ್ತಿ ಕೊಡು, ಇಲ್ಲ ಅವನಿಗೆ ತಿಳಿದ ಅವ ಹಾಡ್ತಾನ.
ಕೊಡು. ಹಾಡ್ತಾನ.
ಅವನು ಸೂರಿಗೆ ನಿನ್ನಲ್ಲಿ ತಾಕತ್ತಿತ್ತು, ಅಮೋಘ ಸಿದ್ಧ ನಿನಗಟ್ಟ ಶಕ್ತಿ ಕೊಟ್ಟಿದ್ದ ಪತ್ರ ಅವನ ಮಗ್ಗಲಕ್ಕೆ ನಿಂತು ಒಂದೇ ನುಡಿ ಅವ ಆಡದಂತ ಸೂರಿಗೆ ಹಾಡಿ ತೋರ್ಸು. ಹೌದು ಸಿದ್ದು ಅಂತೇಳಿ ಕಿಶಿಂದ ಡುಬ್ಬ ಚಪ್ರಸ್ತೀನಿ ಕುಡ್ಸೋಲೆ ನಿನಗೆ.
ಹೌದಾ ಗಬರು?
ಗಂಡು ಗೊಬ್ಬರ ಉಂಡು ಮಲಗುರಿ ಇವ.
ಏನೂ ಇಲ್ಲ, ಬಲ್ಲಿ ತಾಕತ್ತನೂ ಇಲ್ಲ ಕುಸ್ತಿ ಹಿಡಿಯೋದಕ್ಕೆ, ಸೂರ್ಯನ್ಯಾಗೂ ಇಲ್ಲ, ಬಾರ್ಸಾಡಿದ್ರಾಗೂ ಇಲ್ಲ, ಮಾತಾಡಿದ್ರಾಗತ್ತು ಪೂರ ಜೀರೋನೇ.
ಹೌದು. ಇಲ್ಲ, ಯಾವುದ್ರಾಗು ಜೀರೋ.
ಅದಕ್ಕಿಂತವ್ರು ನೋಡಿದ್ರೆ ಅನ್ನಿಸ್ತದ, ಸಂಗೊಳ್ಳಿಗೆ ಮಹಾರಾಜ ಸಂಪ ಹಾಡವೆಂದು ಮೆಚ್ಚಾರು ನಾಡ ಮ್ಯಾಗಿನ ಜನ.
ಏನ್ ಅನ್ನಿಸ್ತದ್ರಿಪ್ಪ ಮಾತ? ಜನ ಜನ
ಸಿದ್ಧ ಸಿದ್ಧರೊಳಗ ಭೇದ ಮಾಡಲಿಲ್ಲೋ ಸುದ್ದಾದ ತುಕಾರಾಮನ ಗುಣ.
ಗುಣ.
ಏನ್ ಹೇಳ್ಯಾರ ಅವರು?
ಹೌದು
ಸಂಗೊಳ್ಳಿ ಮಹಾರಾಜ ಸಂಪ ಹಾಡವೆಂದು ಮೆಚ್ಚಾರು ನಾಡ ಮ್ಯಾಗಿನ ಜನ.
ಹೌದು ಹೌದು.
ಸಿದ್ಧ ಸಿದ್ಧರೊಳು ಭೇದ ಮಾಡಲಿಲ್ಲೋ ಸುದ್ದಾದ ತುಕಾರಾಮನ ಗುಣ.
ಗುಣ.
ಸೂರ ಇಲ್ಲದೆ ಇದು ಸುಮ್ಮನೆ ಚೀರಾಡ್ತದೋ ಅಫ್ಜಲ್ಪುರ ಸಿದ್ದು ಹಸಿ ಹೆಣ.
ಹೆಣ ಹೆಣ ಹೆಣ.
ಇಲ್ಲ, ಇರೋದೇ ಮೊದಲು ಹಸಿ ಹೆಣಗಳು.
ಹೌದು
ನಿಮ್ಮನ್ನು ತಂದು ನಮ್ಮ ಬಾಜು ಕಾಕೇಶನ ನಮ್ಮ ತಲೆ ತಿತ್ತೀರಿ ಅಣ್ಣ ನೀವು.
ಹೌದು.
ಹಾ, ಇಲ್ಲ ಎದುರಾಗ ಬರ್ತೀರಿ ಬರ್ರಿ ಅತ್ತ. ನೀ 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 ಎದಕ್ಕತ್ತಿ ಅದಕ್ಕೆ ತಯಾರು ನೋಡಿ ಇವತ್ತು ನಾವು.
ಎದ್ರಾಗ ಬರ್ತಿ ಬರ್ರಿ. ಎದಕ್ಕಂತಿ?
ಮಾಳಳ್ಳಿ ಸಂಘದವರು ಮೊದಲೇ ಯಾರನ್ನು ಕೆಣಕು ಮಂದಿ ಅಲ್ಲಿದು.
ಆಹಾ, ಕೆಣಕಿದ ಮಕ್ಕಳಿಗೆ ಟಿಣಕುಸುತನ, ಬಿಡು ಮಕ್ಕಳೇ ಹಲ್ಲ.
ಖರೆ ಎದುರಾಗ ಬರ್ತೀರಿ ಬರ್ರಿ, ಎದುರಾಗ ಬರ್ತಿ ಬಾನಿ, ಎಲ್ಲದಕ್ಕೂ ತಯಾರು ನೋಡಿ ನಾವು.
ತಯಾರ.
ಅದಕ್ಕೆ ನಮಗೆ ಅಹಂಕಾರ ಇಲ್ಲ ಮಾಳಳ್ಳಿ ಸಂಘದವರಿಗೆ.
ಅಹಂಕಾರ ಮಾತು ಒಟ್ಟೆ ಇಲ್ಲ.
ಯಾಕಪ್ಪ ಅಂದ್ರೆ ನಮ್ಮ ಮೊದಲೇ ಕೆಳಗಿನವ್ರು ನಾವು.
ಹೌದು
ಮೊದಲ ನಾವು 33 ಪಾಸಿಂಗ್ದವರು, ಈಚೆ ಕಡೆ ಮಂದಿ 28ರ ಪಾಸಿಂಗ್ದವರು.
ಹೌದು ಹೌದು. ಹಾ, 28
ಈಚೆ ಕಡೆ ಬಂದೇವಪ್ಪ ಅಂತಂದ್ರೆ ಈಚೆ ಕಡೆ ಇರಲಿ, ನಮ್ಮ ಕಡೆ ಈಚೆ ಕಡೆಯವ್ರು ಆಚೆ ಕಡೆಯರೇ ಬರಲಿ, ನಮ್ಮ ಕಡೆಗೆರೆ ಬರಲಿ, ಭಾಳ ವಿನಯದಿಂದ, ಭಾಳ ಒಂದು ಆ ಸದ್ಭಾವದಿಂದ, ಗೌರವದಿಂದ ಕಾಣುವಂಥ ಕಲಾವಿದರನ್ನ ಗೌರವಿಸಿಕೇಶನ್ ನೋಡುವಂಥ ಪದ್ಧತಿ ನಮ್ಮ ನಾಗೂರು ಲಕ್ಷ್ಮಣ ಗುರುಗಳು ನಮಗೆ ಕಲಿಸ್ಯಾರ.
ಬರ್ಲಿ. ಗೌರವದಿಂದ ಕಲಿಸ್ಯಾರ.
ಈಚೆ ಕಡೆ ಸಿದ್ದುಗ ಮುರುಘಾನೂರು ಚಂದ್ರ ಮಾಸ್ತರ್ ಕಲಿಸ್ಯಾನ.
ಹೌದು ಹೌದು.
ಕರೆ ಮುರುಘಾನೂರು ಚಂದ್ರ ಮಾಸ್ತರ್ ಹಿಂಗೆ ಕಾಲು ಕೆದರಿ ಡರ್ಕಿ ಹೊಡಿಯೋದಿಲ್ಲ ಯಾವಾಗಲೂ.
ಅವ್ರ ಹಬುರ್ ಕಳ್ಯಾಕತ್ತಾರ ಇವ್ರು.
ಇದು ಈಗೀಗ ಕಲ್ತದ್ರೆ ಯಾಕೆ ಇದು ಹುಚ್ಚ ಕುರ್ಸಾಲೆ?
ಹೌದು ಹೌದು.
ಇದು ಅಮೋಘ ಸಿದ್ಧನ ಮಾರ್ಗ ಕಲ್ತದ್ರೆ ಹುಚ್ಚುಗೊಟ್ಟಿದು.
ಹಾ ಹಾ,
ಈಗೀಗ ಕಲ್ತದ, ಈಗ ನಾಲ್ಕು ಊರು ತಿರುಗಾಡಿ ಅದ ಇಟ್ಟು ಅಹಂಕಾರ ಬಂದದ ಇದಕ್ಕೆ.
ಆದಿ ತಪ್ಪೇ ಬಿಟ್ಟದ್ರಿ.
ನೀನು ಈಚೆ ಕಡೆ ಭಾಗದಾಗ ಸಿಗುವುದೇ ತಮ್ಮ, ಬೇರೆ ಎಲ್ಲಾರು ಸಿಕ್ಕರೆ ಬೇಷನಿಗೆ ಬಾರ್ಕೋಲ್ ತೊಗೊಂಡು ಕಡಿತಾರೆ ನಿನಗೆ.
ಹೌದಾ, ಬಿಡೋದೇ ಇಲ್ಲ.
ಇದು ಭಾಳ ಒಳ್ಳೆ ಮಂದಿ, ಇದು ಸೋಸಿ ನೋಡು ಮಂದಿ.
ಆ ಕಡೆ ಬಂದು ನೋಡು ನಮ್ಮ ಭಾಗದಾಗ.
ಕರೆ ಈಗ ಬಂದದ ಕುರ್ಸಲಿ ಏನು ಮಾತಾಡ್ಲಕತ್ತದ ಮಾತಾಡಿ ತಡಿ, ಅಚ್ಚಿ ಕಡೆ ಅವ್ರದ್ದು ಇಟ್ಟು ನೋಡಿ ಯಾರ್ದು ತಪ್ಪು ಯಾರ್ದು ಸರಿ ಅಂತೇಳಿ ತೂಕ ಮಾಡಿ ಕೇಶಿನ ಹಿಂದಾಗಡಿಗೆ ತಗೋಕ ಬಾರ್ಕಲ್ ಅಂತೇಳಿನೇ ಕೊತ್ತಾರೆ ಇವರು.
ಆಹಾ, ಕೂತಾರ ತಂದು ಕೊಡುನು ಬಾರ್ಕಾಲು.
ಕರೆ ಕುಂತದತ್ತಂದ್ರೆ ರಾತ್ರಿ ಅಟ್ಟೆ ಅಲ್ಲಿ ಇವ್ರದ ಸೇವಾ.
ಹೌದು,
ಹೊತ್ತೊಂಡು ತನ ನಮ್ಮ ಸೇವೆ, ಹೊತ್ತೊಂಟ ಮ್ಯಾಗ ಅವ್ರದ್ದು ಚಾಲು ಆಗ್ತದ ಸೇವಾ.
ಚಲೋ ಹೊಕ್ಕದ್ರಿಪ್ಪ.
ಇಲ್ಲಿ ಯಾಕಪ್ಪ ಅಂತಂದ್ರೆ ಸುಮಾರು ಇದ್ರ 5ನೇ ಬಾರಿ ಅಂತ ಕಾಣುತ್ತ ನಾ ಬರೋದಿಲ್ಲಿಗೆ.
ಹೌದು ಹೌದು.
ಅಟ್ಟು ಸರಳ ಜನ ಇಲ್ಲೆಲ್ಲ. ನೀ ಸುಮ್ಮನೆ ಹೆಂಗಾರ ಬಂದ ಕೇಶಿಂದ ಹೊಟ್ಟಿನ ಮ್ಯಾಗ ಹೆಂಡಿರಾಡಿ ಸಾರಿಸಿ ಹೋಗುತ್ತೇನೆಪ್ಪ ಅಂತಂದ್ರೆ ಬಿಡು ಮಂದಿ ಅಲ್ಲಿದು.
ಅಲ್ಲ
ಭಾಳ ತಿಳಿದು ಮಾತಾಡು, ಇಲ್ಲ ಭರಾವಿದ್ದಪ್ಪ ಅಂತಂದ್ರೆ ಈಗಲಿಂದ ಚಾಲು ಮಾಡು.
ಹೌದೌದು.
ನೀ ಎದ್ರಾಗ ಬರ್ತಿ ಬಾ.
ಈ ಸದ್ದಲಿದ್ದ ಚಾಲು ರೀಪ, ಅವ್ರು ಹೇಳೇ ಬಿಟ್ಟಾರ ಹೆದ್ರ ಬರ್ತೀರಿ ಬರ್ರಿ ಅಂತ. ನೀವ್ ಹೆದ್ರ ಬರ್ತೀರಿ ಬರ್ರಿ,
ಅವರೇ ಅಂದಾರ ಯಾಕ್ರಿ ಎದ್ರಾಗ ಬರ್ತಿ ಬಾ ಅಂತೇಳಿ ನೀವೇ ಅಂದ್ರಲ್ಲ, ನೀ ಎದ್ರಾಗತ್ತಿ ಅದ್ರಾಗ ತಯಾರನ.
ತಯಾರ.
ಕರೆ ಸೂರ್ಯನಾಗ ಈಗ ಸುರುವಿಲಿಂದ ಸೂರ್ಯನಾಗ ಚಾಲೂ ಮಾಡು.
ಹೌದು.
ಈಗ ನಮ್ಮ ಶಿವಣ್ಣ ಹಾಡ್ಯಾನ, ಸ್ತೋತ್ರ ಪದ ಮಾರ್ಗ ಹಾಡ್ಯಾನ, ಈಗ ಚಾಲುನು ಹಾಡ್ತಾನ.
ಹಾ ಹಾ ಹಾಡ್ತಾನ.
ಅವ ಯಾವ ಸೂರಿಗೆ ಹಾಡ್ಯಾನ, ಯಾವ ಪಟ್ಟಿಗೆ ಹಾಡ್ಯಾನಲ್ಲ,
ಅದೇ ಸೂರಿಗೆ ಆಡ್ಬೇಕು, ಅದೇ ಪಟ್ಟಿಗೆ ಹಾಡ್ಬೇಕು.
ಅದೇ ಸೂರಿಗೆ ನೀ ಹಾಡಿ ಕೇಶಿಂದ ತೋರ್ಸು, ಒಂದೇ ನೋಡಿ ಹಾಡಿ ತೋರ್ಸು. ಹೌದು ಸಿದ್ದು ಚಲೋ ಅದ, ಗಬರು ಚಲೋ ಬೆಳೆದ, ಮುರುಘಾನೂರು ಚಂದ್ರನು ಶಿಶು ಮಗ ಅತ್ತಿನ.
ಹೌದು ಹೌದು.
ಕರೆ ಏನೂ ಇಲ್ಲ, ಗಾಳಿ ಇಲ್ಲ, ಗಂಧ ಇಲ್ಲ, ಸುಮ್ಮನೆ ಎದುರಾಗ ಬರುತ್ತಿ ಬಾ ಅಂದ್ರೆ ಹೆಂಗೋ ಸಿದ್ದು ನೋಡೋಣ. ಹೊತ್ತೊಂಡುತ್ತಾನ ನೀ ಎದುರಾಗ ಬರ್ತೀನಿ ನೋಡೋದದ.
ಸುಮ್ಮ ನಡ್ಸ್ಯಾರಿಪ್ಪ ಇವರು.
ಅದಕ್ಕೆ ಇರಲಿ, ಬಾಳೇನು ಮಾತಾಡೋದು ಬೇಡ.
ಆಹಾ ಹೌದು.
ಯಥಾ ಪ್ರಕಾರವಾಗಿ 4 ನುಡಿ ಚಾಲನ್ ಹಾಡಿ ಚಾನಸ ನಮ್ಮ ಸರಿಜೋಡಿ ಕಲಾವಂತ ಸಿದ್ದುಗೆ ಹೋಗ್ತದೆ, ಅಫ್ಜಲ್ಪುರ ಸಂಘಕ್ಕೆ ಹೋಗ್ತದೆ.
ಹಾಡಿ ಹೋಗ್ತದ.
ದೈವೆಲ್ಲ ಶಾಂತ ರೀತಿಯಿಂದ ಕೂತ್ಕೊಂಡು ಎರಡೂ ಸಂಘದವರು ವಡ್ಡಿ ವಲಗದ ಶಿವಸ್ಥಾನ ಸೇವೆಯನ್ನ ಬಹಳ ಅಚ್ಚುಕಟ್ಟಾಗಿ ಆಲಿಸ್ತ್ರಿ ಅಂತ ಹೇಳಿ ತಿಳ್ಕೊಂಡು ನನ್ನ ವಿಷಯಕ್ಕೆ ವಿರಾಮ ಕೊಡ್ತೀನಿ.
ಆಹಾ
ಜೋರಾದ ಚಪ್ಪಾಳೆ ತಟ್ಟಿ ಬಿಡ್ರಿ ಅಣ್ಣ ಒಂದು ಸರಿ.
ಹೊಡ್ರಿಪ್ಪ ಹೊಡ್ರಿ, ಚಪ್ಪಾಳೆ ಹೊಡ್ರಿ.
ಅಂತಂದ್ರೆ ದೇವರಿದ್ದಂಗೆ ದೈವ ಇವತ್ತು ಕೂತಪ್ಪ ಅಂತಂದ್ರೆ ಸಾಕ್ಷಾತ್ ದೇವರ ಮುಂದೆ ನಾವು ಹಾಡ್ದಂಗೆ ಆಗ್ತದೆ.
ದೇವ್ರಿದ್ದಂಗ. ಹೌದು ಹೌದು, ಕುಂದಿರ್ತಾರ್ರಿಪ್ಪ.
ದೈವ ಕಾಲ್ ಚಾಚಿತಪ್ಪ ಅಂತಂದ್ರೆ
ಆಹಾ, ನಾವು ಹೋಗಿ ಮಕ್ಕಳದಾತ ಜೀಪ್ನ್ಯಾಗ.
ಕರೆ ನಾವು ಯಾರ ಮುಂದೆ ಹಾಡಿದ್ರು ಸಹಿತ ವ್ಯರ್ಥ ಆಗಿ ಹೋಗುತ್ತದೆ.
ಹೌದು.
ದೈವದ ಮಕ್ಕಳು ಇವತ್ತು ಹಾಡುವಂಥವರು ನೀವು ಎಲ್ಲರೂ ಕೂಡಿ ಕೆಶಿಂದ ಹೆಂಗೂ ಜಗಳ ಚಾಲುವಾಗ್ಯದ.
ಆಹಾ ಹೌದು. ಕುಸ್ತಿ
ಇದ್ರಾಗ ನೀವು ಎರಡನೇ ಪಾಳ್ಯಕ್ಕೆ ಬಂದು ದಿಮ್ ಹೊಡೆದ್ರಿಪ್ಪ ಅಂತಂದ್ರು ಟೈಮ್ ಭಾಳ ಆಗ್ಯದ.
ಆಗ್ಯದ.
ಕರೆ ನೀವೇನು ಕೇಳ್ತೀರಿ, ನೀವೇ ನಿಮ್ಲಿಂದ ಚಾಲುವಾಗಲಿ ಅಂತ ತಿಳ್ಕೇಶಿಂದ ನೀವೆಲ್ಲರೂ ಕೂಡಿ ಒಪ್ಪಿಗೆ ಕೊಟ್ಟು ತಾಳಿ ಹೊಡೆದ್ರಿಪ್ಪ ಅಂತಂದ್ರೆ ಸರಿಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ ಕೇಳ್ತೀನಿ ರೀ.
ಹೆಂಗ್ರಿ ಕೇಳೋಣ್ರಿ?
ಪ್ರಶ್ನೆ ಕೇಳೋಣ್ರಿ, ಹೊಡ್ರಿ ಮತ್ತೆ ತಾಳಿ.
ಹಡ್ರಿ. ಏ ಉರುಪೆಲ್ಲಪ್ಪ ಮಂದಿದು. ತೋ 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 ನಿನ್ನ ಮಂಜಳಾಗ. ಹಾ ಬರ್ರಿ.
ಕರೆ ಇರಲಿ ಪುಣ್ಯಾತ್ಮರೇ, ನಮ್ಮ ಸರಿಜೋಡಿ ಕಲಾವಂತರಿಗೆ ಒಂದು ಏನು ಪ್ರಶ್ನೆಪ್ಪ ಅಂತಂದ್ರೆ,
ಏನಾಯ್ತ್ರಿಪ್ಪ? ಏನ್ರಿಪ್ಪ ಪ್ರಶ್ನೆ?
ನಾವು ಹೊತ್ತೊಂಡುತನ ಹಾಡ್ತೇವೆ.
ಹೌದು,
ಈ ಸದ್ಯಕ್ಕೆ ಹೊತ್ತೊಂಡುತನ ಹಾಡ್ತೇವೆ.
ಹಾಡ್ತೇವಲ್ರಿಪ್ಪ,
ಬರೋಣ 10 ಗಂಟೆಗೆ ಒಂದು ಸರಿ ಜಬರ್ದಸ್ತ್ 4-4 ರೊಟ್ಟಿ ತಿಂದೀವಿ.
ತಿಂದೇವಲ್ರಿಪ್ಪ ಮುತ್ತನ ಮುಂದ
ರಾತ್ರಿ ಬೆಳತನ ಏನಾರ ಇಟ್ಟು ಚೋಡ ಚಾ ಅಂತ ತಂದ್ರು ಕುಡಿತೀವಿ.
ಕುಡಿತೇವಿ.
ಕರೆ ನೀರಂತರೂ ನುಡಿಗೊಮ್ಮೆ ನೀರು ಕುಡಿತೀವಿ.
ಹಾ ಹಾ, ಬೇಕೇ ಬೇಕು.
ಹಿಂಗ ವಡ್ಡಿ ವಾಲಗದ ಶಿವಸ್ಥಾನದ ಸೇವೆ ಮಾಡ್ಯಾನ ಒಬ್ಬವ.
ಯಾರು ಮಾಡ್ಯಾರೀಪ್ಪ?
ಹಾಲು ಮತದೊಳಗೊಬ್ಬ ಸಿದ್ಧ, ಹಾಲು ಮತದೊಳಗಿನ ಒಬ್ಬ ಸಿದ್ಧ ವಡ್ಡಿ ವಾಲಗದ ಶಿವಸ್ಥಾನದ ಸೇವೆ ಮಾಡ್ಯಾನ.
ಹೌದು.
ಹ್ಯಾಂಗ ಮಾಡ್ಯಾನ ಸೇವೆವ?
ಹ್ಯಾಂಗ ಮಾಡ್ಯಾನ್ರಿಪ್ಪ?
ನಾವು ದಿಮ್ಮ ಡಗ್ಗ ಬಾರಿಸ್ಕೇಶನ್ ಹಾಡ ಆಡ್ತೇವು, ಕರೆಯವ ವಾಲಗ ಮಾಡ್ಯಾನ.
ಹಾಡ ಹಾಡ್ತೇವು ಪಾಲಗ
ಡೊಳ್ಳಿ ಹಗಲಿಗೆ ಹಾಕೊಂಡು ಕೇಶಂದ 3 ದಿನ ವಾಲಗ ಮಾಡ್ಯಾನ.
3 ದಿನ.
ಓಲಗ ಮಾಡಿದ್ರೆ ಹ್ಯಾಂಗ ಮಾಡ್ಯಾನಪ್ಪ ಅಂತಂದ್ರ, ಒಂದು ಕಾಳ ನೀರು ಬಾಯಾಗ ಹಾಕೊಂಡಿಲ್ಲ, ಏನೂ ತಿಂದಿಲ್ಲ, ಹೋಗಿ ಕೇಶನ ನೆರಳಿಗೆ ಕುಂತಿಲ್ಲ, ಸತತವಾಗಿ 3 ದಿನಗಳ ಕಾಲ ಡೊಳ್ಳು ಬಾರಿಸ್ಯಾನ.
ಹೌದು. ಹಾ ಹಾ. ತಿಂದಿಲ್ಲ, ಕುಂತಿಲ್ಲ. ಡೊಳ್ಳು ಬಾರಿಸ್ಯಾನ.
ಡೊಳ್ಳು ಬಾರಿಸಿದ್ರು ಸಹಿತ ಒಂದು ಅಗಳ ನೀರು ಕುಡಿಲಾರದನೆ, ಒಂದು ತುತ್ತ ಅನ್ನ ಉಣ್ಲಾರದನೆ 3 ದಿನಗಳ ಪರ್ಯಂತ ಅವ ಆ ಡೊಳ್ಳು ಬಾರಿಸ್ಬೇಕಾದ್ರ ಕಾರಣ ಏನಿತ್ತು?
ಹೌದು. ಕಾರಣ ಏನಿತ್ತು?
3 ದಿನಗಳ ಕಾಲ ಡೊಳ್ಳು ಬಾರಿಸಿ ಅವ ಯಾರದಿಂದ ಏನು ಪಡ್ಕೊಂಡ?
ಏನು ಪಡ್ಕೊಂಡ?
ಇವ ಹಾಲು ಮತ್ತದ ಒಬ್ಬ ಸಿದ್ಧ.
ಸಿದ್ಧ.
ಅವ ಸಿದ್ಧ ಯಾರು? ಯಾ ಕಾರಣಕ್ಕಾಗಿ 3 ದಿನ ಅನ್ನ ನೀರು ಬಿಟ್ಟು ಕೇಶಿಂದ ವಿಶ್ರಾಂತಿ ತಗೊಳ್ಳಾರ್ದನೆ ಡೊಳ್ಳು ಬಾರಿಸದ?
ಆಹಾ. ಏನು ಪಡ್ಕೊಂಡ?
3 ದಿನ ಡೊಳ್ಳು ಬಾರಿಸಿದಕ್ಕಾಗಿ ಅವ ಏನ ಪಡ್ಕೊಂಡ ಅನ್ನುವಂಥದ್ದು ಸರಿಜೋಡಿ ಕಲಾವಂತರಿಗೆ ಒಂದು ಸಣ್ಣ ಪ್ರಶ್ನೆ.
ಯಾರಿಂದ ಏನು ಪಡ್ಕೊಂಡ? ಹೌದು. ಸಣ್ಣ ಪ್ರಶ್ನೆ
ಈ ಪ್ರಶ್ನೆಗೆ ಉತ್ತರ ಹೇಳಿ ಅವರೊಂದು ಹಾಲು ಮತದೊಳಗೆ ಏನು ಕೇಳ್ತಾರ ಕೇಳಿ.
ಕೇಳಿ.
ಆ ಕೆಂಚರೇ ನನಗೆ ಬುದ್ಧಿ ಕೊಟ್ಟುಟ್ಟು ಮಾಳಿಂಗರಾಯ ಬೀರದೇವ ರೇವಣ ಸಿದ್ಧ ನನಗೆ ಎಷ್ಟು ಬುದ್ಧಿ ಕೊಟ್ಟಾರಲ್ಲ ಅಷ್ಟು ಹೇಳುವಂಥ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ವಿಷಯಕ್ಕೆ ವಿರಾಮ ಕೊಡೋನು.
ಹೌದು. ಹೇಳಿ. ಹೌದು ಹೌದು.